ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ನಾನು ನಿಮ್ಮ ರೂಪೇಶ್ ರಾಜಣ್ಣ ಮಾತಾಡ್ತಾ ಇದ್ದೀನಿ. ರಾಜ ರವಿಶಂಕರ್ ಅವರು ನಿರ್ದೇಶನ ಮಾಡಿರ್ತಕ್ಕಂಥ, ನಮ್ಮ ಮೇಕಪ್ ಆರ್ಟಿಸ್ಟ್, ಕನ್ನಡ ಚಿತ್ರರಂಗದಲ್ಲಿ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಕುಮಾರ್ ನೊಣವಿನಕೆರೆ ಅವರು ಮೊದಲನೇ ಬಾರಿಗೆ ನಿರ್ಮಾಪಕರಾಗಿ ನಿರ್ಮಿಸಿರ್ತಕ್ಕಂಥ ನಮ್ಮ ಡಿ ವಿ ಗುಂಡಪ್ಪನವರು, ಯಾರಿಗೆ ತಾನೇ ಗೊತ್ತಿಲ್ಲ, ನಮ್ಮ ಕನ್ನಡದ ಹೆಮ್ಮೆಯವರು. ಅವರ ಆತ್ಮಕಥನವನ್ನ ಇಟ್ಕೊಂಡು mankutimma kagga ಅಂತ ಹೇಳಿ ಒಂದು ಹೊಸ ಕನ್ನಡ ಚಲನಚಿತ್ರವನ್ನ ನಿರ್ಮಾಣ ಮಾಡಿ ಇದೇ ಇಪ್ಪತ್ತ್ ಮೂರನೇ ತಾರೀಕು ಈ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಕನ್ನಡಿಗರೆಲ್ಲರೂ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಹಕಾರ ನಾವೆಲ್ಲರೂ ಕೊಟ್ಟು mankutimma kaggaವನ್ನ ಯಶಸ್ವಿಗೊಳಿಸಿ ಇನ್ನಷ್ಟು ಚಿತ್ರಗಳನ್ನ ಈ ಇಡೀ ತಂಡ ಮಾಡೋದಕ್ಕೆ ನಾವೆಲ್ಲರೂ ಬೆಂಬಲಿಸೋಣ ಅಂತ ಹೇಳ್ತಾ ನಾನು ಸಮಸ್ತ ಕನ್ನಡಿಗರ ಪರವಾಗಿ ಈ mankutimma kagga ಚಿತ್ರಕ್ಕೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು mankutimma.